ಹೆಸರಿಗೆ ತಕ್ಕ ಮನುಷ್ಯ, ಮನುಷ್ಯನಿಗೆ ತಕ್ಕ ವಂಶ. You are born for the people.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ.
ಪುನೀತ್ ಅವರೊಬ್ಬರೇ ನೋಡಿ ನಿಮಗೆ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಮೂರು ಚಿತ್ರಗಳಲ್ಲಿ ಕಾಣಿಸೋದು ಪುನೀತ್ ಒಬ್ಬರೇ. ಎಷ್ಟು ಜನಕ್ಕೆ ಅದೃಷ್ಟ ಇದೆ.
ಬೊಂಬೆ ಹೇಳುತ್ತೈತೆ.
ನಮ್ಮ ಮನೆಯಲ್ಲಂತೂ ಒಂದು ವಾರದಿಂದ ಹಬ್ಬ ನಡೀತಾ ಇದೆ. ಸೊ ಅಷ್ಟು ಪ್ರೀತಿ, ಅಭಿಮಾನ.
ಕುಮಾರ.
ನನ್ನ ಫಸ್ಟ್ ಹೀರೋ ಅವರೇ.
ನಾನು ಯಾವ್ಯಾವ ಪ್ರಾಜೆಕ್ಟ್ ಮಾಡ್ತೀನೋ ಅಲ್ಲಿ ಅಪ್ಪು ಸರ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೀನಿ.
ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ.
ಅದೇ ಅವ್ರು ಯಾವಾಗ್ಲೂ ನಮ್ ಜೊತೆನೇ ಇರ್ತಾರೆ. ಎಲ್ಲಿ ಕಳೆದೋಗಿದ್ದಾರೆ? ಇಲ್ಲಿ ಇಷ್ಟು ಜನದ್ದು ಪ್ರೀತಿ ಸಂಪಾದನೆ ಮಾಡಿದಾರೆ. ಅವ್ರು ಜೀವಂತವಾಗಿ ಇದ್ದೇ ಇರ್ತಾರೆ, ಅವ್ರು ಹೋಗಿಲ್ಲಮ್ಮ.
ಯೋಗವು ಒಮ್ಮೆ ಬರುವುದು ನಮಗೆ.
ನನಗೆ ಅದೇನೋ ಗೊತ್ತಿಲ್ಲ, ನನಗೆ ಅಪ್ಪು ಅಂದ್ರೆ ತುಂಬಾ ಇಷ್ಟ ಆಗೋದು. ಯಾಕೆ ಗೊತ್ತಿಲ್ಲ.
ಉಳಿವುದು ಕೊನೆಗೆ.
We will miss him forever. ನನ್ನ ಸ್ಟೇಟಸ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇವಾಗಲೂ ಸ್ಟೇಟಸ್ ನೋಡಿದ್ರೆ ಅಣ್ಣವ್ರ ಫೋಟೋ, ಅಪ್ಪು ಫೋಟೋ ಇದೆ ಆ ಥರ.
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು.
We miss you, Appu.